ಮತ್ತು ರಾಜ್ಯಪಾಲರ ಕಾರ್ಯಾಲಯದಲ್ಲಿ ರಾಜ್ಯದ JDS ಮತ್ತು BJP ಪಕ್ಷಗಳ ಏನು ಕುತಂತ್ರದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಮುಡಾ ಪ್ರಕರಣದಲ್ಲಿ ಹೆಂಗಾರ ಮಾಡಿ ಅವರಿಗೆ ಅದರಲ್ಲಿ ಸಿಕ್ಕಾಕಿ ಅವರಿಗೆ ಕಪ್ಪು ಚುಕ್ಕೆ ತಂದು ಅಧಿಕಾರದಿಂದ ಇಳಿಸಿ ತಾವು ಅಧಿಕಾರ ಏನು ಹವಣಿಸ್ತಾ ಇದ್ದಾರ ಅದನ್ನು ಖಂಡಿಸಿ ಇವತ್ತು ಇಡೀ ರಾಜ್ಯಾದ್ಯಂತ ನಿನ್ನೆ ಏಕಕಾಲಕ್ಕೆ ಧರಣಿ ಮಾಡಲಾಗಿದೆ. ಅದರ ಪ್ರಯುಕ್ತ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಸಹ ಇವತ್ತು ಮೌನ ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಂಡು ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇದರ ಉದ್ದೇಶ ರಾಜ್ಯದಲ್ಲಿ 136 ಕ್ಷೇತ್ರವನ್ನು ಗೆಲ್ಲಿಸಿ ರಾಜ್ಯದ ಜನತೆ ಪ್ರಚಂಡ ಬಹುಮತ ಕೊಟ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಂಬಿಕೆ ಇಟ್ಟು ಇವತ್ತು ರಾಜ್ಯವನ್ನ ಒಳ್ಳೆ ರೀತಿಯಿಂದ ಅಧಿಕಾರ ಮಾಡ್ತಕ್ಕಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನ ಹೆಂಗಾರ ಮಾಡಬೇಕು, ಯಾವುದರ ಒಂದು ಹಗರಣದಲ್ಲಿ ಸಿಗಿ ಹಾಕ್ಬೇಕಂತ ಹೇಳಿ ದಿನ ರಾತ್ರಿ ಇಲ್ಲದೊಂದು ಸಲ್ಲದೊಂದು ಕೆಲಸಗಳು ಮಾಡಿಕೊಂಡು ಇವತ್ತ ಕೇಂದ್ರದ ಇಶಾರದ ಮೇಲೆ ರಾಜ್ಯಪಾಲರು ಇವತ್ತ ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದರು. ಅದನ್ನು ಇವತ್ತು ಕೋರ್ಟ್ದಲ್ಲಿ ನಡೀತಾ ಇದೆ. ನಾವು ಕೋರ್ಟ್ ಬಗ್ಗೆ ಹೇಳ್ತಾ ಇಲ್ಲ. ಆದರೆ ರಾಜ್ಯದ ಏನು JDS ಮತ್ತು BJP ಅವರು ರಾಜ್ಯದ ಶಾಂತಿ ಮತ್ತು ನೆಮ್ಮದಿ, ಜನರ ಬದುಕನ್ನು ಏನು ಹಸನ ಕಡೆ ಒಯ್ತಾ ಇದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ತರಬೇಕು, ಕೆಟ್ಟ ಹೆಸರು ತರಬೇಕಂತ ಹೇಳಿ ದಿನನಿತ್ಯ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಿರುವುದನ್ನು ಖಂಡಿಸಿ ಇಂದು ನಾವು ಮೌನ ಪ್ರತಿಭಟನೆಗಿಳಿದಿದ್ದೀವಿ. ಇದು ಸಾಂಕೇತಿಕವಾಗಿದೆ. ಒಂದು ವೇಳೆ ರಾಜ್ಯದ BJP ಮುಖಂಡರುಗಳು, JDS ಮುಖಂಡರುಗಳು ಜನರು ಆಯ್ಕೆ ಮಾಡಿದಂಥ ಸರ್ಕಾರಕ್ಕೆ ಅಭದ್ರಗೊಳಿಸ್ತಕ್ಕಂಥ ಪ್ರಯತ್ನ ಏನು ರಾಜ್ಯಪಾಲರ ಕಾರ್ಯಾಲಯದ ಮುಖಾಂತರ ಮಾಡ್ತಾ ಇದ್ದಾರೆ, ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಬಂದಂಥ ಎಲ್ಲ ಮುಖಂಡರು ಸಹ ತಮ್ಮ ತಮ್ಮ ಅಭಿಪ್ರಾಯಗಳನ್ನ
ಈ ರಾಜ್ಯದ ಇಲ್ಲಿ BJP ಮತ್ತು JDS ಭೂತಂತ್ರ ನಡೆಸಿ ಕಾಂಗ್ರೆಸ್ ಸರ್ಕಾರ ಅಸ್ಥಿರ ಮಾಡ್ಲಿಕ್ಕೆ ಹೊರಟಿದೆ. ಅದಕ್ಕಿದು ಈ ಎರಡೂ ಪಕ್ಷಕ್ಕೆ ಇದು ಒಂದು ಮುನ್ನೆಚ್ಚರಿಕೆಯ ಸೂಚನೆ ಕೊಡ್ತಾ, ತಾವು ಒಂದೇಳೆ ಮುಂದೆ ಇದೇ ರೀತಿ ಭೂತಂತ್ರ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಸ್ಥಿರ ಮಾಡಲು ಹೊರಟ್ರ ಮುಂದಿನ ಬರುವ ದಿನಗಳಲ್ಲಿ ಈ ರಾಜ್ಯದ ಜನತೆ ನಿಮಗೆ ತಕ್ಕ ಪಾಠ ಕಲಿಸ್ಲಕ್ಕ ಅವರು ಅಣಿಯಾಗಿ ಕೂತ್ಕೊಂಡಿದ್ದಾರೆ. ನೀವು ಜನರ ಭಾವನೆಗೆ ಕೆರಳಿಸ್ತಾ ಇದ್ದೀರಿ. JDS ಮತ್ತು BJP ಪಕ್ಷದವರು ಅದು ನಿಮಗೆ ಮುಳ್ಳು ಮುಂದೆ ಬರುವ ದಿನಗಳಲ್ಲಿ ಮುಳ್ಳಾಗಿ ಬರುತ್ತಂತ ಈ ಮುಖಾಂತರ ತಮಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.